ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ ಬೆಂಗಳೂರು ದಕ್ಷಿಣ ತಾಲೂಕಿನ ಒಂದು ಚುಂಚನಕುಪ್ಪೆ ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಇವರು ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಇದೇ ರೀತಿ ಇವರ ಮನೆಯವರಾದಂತಹ ಶ್ರೀಮತಿ ಯಶೋದಮ್ಮ ಅವರು ಕೂಡ ಒಂದು ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ, ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ವೃತ್ತಿಯಿಂದ ಪೊಲೀಸರಾಗಿ ಈಗ ರಿಟೈರ್ಡ್, ನಿವೃತ್ತಿ ಹೊಂದಿ ಸಮಾಜ ಸೇವೆಗಳನ್ನು ಸರಿಸುಮಾರು 33 ವರ್ಷಗಳಿಂದ ಮಾಡ್ಕೊಂತಲೇ ಬಂದಿದ್ದಾರೆ. ಈ ಒಂದು ಭಾಗದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದಿ ಈಗ ಜಾತ್ಯತೀತ ಜನತಾದಳ ಪಕ್ಷದಲ್ಲಿ ಕೂಡ ಗುರುತಿಸಿಕೊಂಡು ಸೇವೆಯನ್ನು ಮಾಡ್ತಿರುವಂತಹ ಸನ್ಮಾನ್ಯ ಶ್ರೀ ಮಲ್ಲೇಶ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಧನ್ಯವಾದಗಳು.
ಸರ್ ಮಲ್ಲೇಶ್ ಸರ್, ನಿಮ್ಮ ಒಂದು ರಾಜಕೀಯ ಜೀವನ ಪ್ರಾರಂಭಕ್ಕಿಂತ ಮುಂಚೆ ತಾವು ಪೊಲೀಸರಾಗಿ ಸರಿಸುಮಾರು ಒಂದು 30 35 ವರ್ಷ ಸರ್ವಿಸ್ ಅನ್ನು ಕೊಟ್ಟಿದ್ದೀರಾ. ಆ ಒಂದು ಸರ್ವಿಸಿನ ಪ್ರಕಾರ ಯಾವ ರೀತಿ ನಿಮ್ಮ ಒಂದು ಸರ್ವಿಸ್ ಇತ್ತು ಅದರಲ್ಲಿ ಏನಕ್ಕಂಥದ್ದು ಒಂದು ಮಾಹಿತಿ ಕೊಡಿ ಸರ್.
ಹೌದು ಸರ್, ನಾನು ಇಲಾಖೆಗೆ 1987ರಲ್ಲಿ ಇಲಾಖೆಗೆ ಸೇರಿದೆ. ಆ ಸೇರಿದ ನಂತರ ಬಸವನಗುಡಿ ಫಸ್ಟು ಠಾಣೆ ನನಗೆ ತುಂಬಾ ಕಷ್ಟ ಇತ್ತು. ನನಗೆ ಮಾನ್ಯ ಸಬ್ ಇನ್ಸ್ಪೆಕ್ಟರ್ ಯಲ್ಲಪ್ಪ ಅವರು, ವೆಂಕಟಪ್ಪನವರು, ಗಣೇಶಪ್ಪನವರು ನನಗೆ ಸಹಕಾರ ಮಾಡಿ ನನ್ನ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಸಹಕಾರ ಮಾಡಿದ್ರು. ಡ್ಯೂಟಿ, ಒಳ್ಳೆ ಡ್ಯೂಟಿ ಕೊಟ್ಟರು. ಮಾಡಿಕೊಂಡು ಆ ನಂತರ ನಾನು ಡಿಗ್ರಿ ಮಾಡಿ ಲಾ ಕೂಡ 2-3 ವರ್ಷ ಮಾಡಿದೆ ನಾನು. ಅಲ್ಲಿಂದ ಸಮಾಜ ಸೇವೆ ಮಾಡೋದ್ರ ಬಗ್ಗೆ ನನಗೆ ಹೆಚ್ಚಿನ ಕಾಳಜಿ ಬಂತು. ಒಂದು ಅಲ್ಲಿ ಯಾರನ್ನಾರು ಕರ್ಕೊಂಬರ್ಬೇಕಾದ್ರೆ ಅವ್ರಿಗೆ ಹೊಡೆಯೋದಾಗ್ಲಿ ಬಡಿಯೋದಾಗ್ಲಿ ಯಾವುದನ್ನು ನಾನು ಮಾಡ್ತಾ ಇರಲಿಲ್ಲ. ಮೇಲಧಿಕಾರಿಗಳು ಹೇಳಿದಂಥ ಕೆಲಸನ ಚಾಚು ತಪ್ಪದೆ ನಾನು ನನ್ನ ಸಂಪೂರ್ಣ ಅಧಿಕಾರ ಅವಧಿಯನ್ನು ಮುಗಿಸಿದ್ದೇನೆ. ಬಸವನಗುಡಿ, ಹನುಮಂತ ನಗರ, ಗಿರಿನಗರ, ಚಾಮರಾಜಪೇಟೆ, ಸಾಕಷ್ಟು ಲೋಕಾಯುಕ್ತ, ಸೈಬರು, ವಿಜಿಲಿಯನ್ಸು, ಪ್ರೊಜೆಕ್ಟ್ ಎಲ್ಲ ಮಾಡಿ ಎಲ್ಲ ಮೇಲಧಿಕಾರಿಗಳ ಪ್ರೀತಿ ಪಾತ್ರಕ್ಕೆ ತಕ್ಕಂತೆ ಕರ್ತವ್ಯ ಮಾಡಿ ನಾನು 21ರಲ್ಲಿ ನಿವೃತ್ತನಾಗಿದ್ದೇನೆ.
ಸರ್, ಈ ಒಂದು 21ರಲ್ಲಿ ನಿವೃತ್ತರಾಗಿ ಈ ಒಂದು ರಾಜಕೀಯ ವ್ಯವಸ್ಥೆನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್? ಯಾಕಂದ್ರೆ ಪೊಲೀಸಿಗೂ ಮತ್ತೆ ರಾಜಕೀಯ ವ್ಯಕ್ತಿಗಳಿಗೂ ಆಗಲ್ಲ, ಸಂಬಂಧನೇ ಇರಲ್ಲ ಅಂತ ಒಂದು ಮಾತುಕತೆ ನಡೆಸ್ತಾರೆ. ನೀವು ಈ ಒಂದು ರೂಟಲ್ಲಿ ಹೇಗ್ ಬಂದ್ರಿ ಸರ್? ಯಾವ ರೀತಿ ಬಂದ್ರಿ?
ರಾಜಕೀಯ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ರಾಜಕೀಯ ಇಲ್ಲ ಅಂದ್ರೆ ಬದುಕಕ್ಕಾಗಲ್ಲ. ಇಲ್ಲ ಅಂದ್ರೆ ಈ ಶೋಷಿತ ಸಮುದಾಯಗಳನ್ನ ಮೇಲೆ ಎತ್ತಕ್ಕಂಥ ವ್ಯಕ್ತಿಗಳು ಯಾರು ಬಂದಿಲ್ಲ. ಏನ್ ಯೂಸ್ ಮಾಡ್ಕೊಳ್ತಾರೆ, ನಮ್ಮನ್ನು ಆಚೆ ಕಟ್ತಾರೆ. ಬರೀ ವೋಟ್ ಬ್ಯಾಂಕ್, ಶೋಷಿತ ಸಮುದಾಯನ ವೋಟ್ ಬ್ಯಾಂಕ್ ಮಾಡ್ಕೊಂಡು ನಮ್ಮನ್ನೆಲ್ಲ ತುಳ್ಕೊಂಡು ಬರ್ತಾ ಇದ್ದಾರೆ. ಸೊ ಅಂತ ಸಮಯದಲ್ಲಿ ನಾವು ಯಾಕೆ ಮುಂದೆ ಬರಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ನಮಗ್ ಬಂದಾಗ ಸನ್ಮಾನ್ಯ ದೇವರೇಗೌಡರು ಇಲ್ಲಿ ಪಂಚಾಯತಿನಲ್ಲಿ ನಮ್ಮ ಮಿಸಸ್ ಶ್ರೀಮತಿ ಅವರಿಗೆ ಓಟಿಗೆ ನಿಂತ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ರು. ಆ ಮುಖಾಂತರ ನಮ್ಮ ಮಿಸಸ್ ಹೈಯೆಸ್ಟ್ ಓಟ್ನಲ್ಲಿ ಗೆದ್ರು. ಚೇರ್ಮನ್ ಕೂಡ ಮಾಡಿದ್ರು. ಆ ಚೇರ್ಮನ್ ಮಾಡೋದಕ್ಕೂ ಸನ್ಮಾನ್ಯ ಈಗಿನ ಶಾಸಕರಾದಂತಹ ಎಚ್ ಸಿ ಸೋಮಶೇಖರ್ ಕೂಡ ನನಗೆ ಬಹಳ ಬಹಳ ಸಹಕಾರ ಮಾಡಿ ಚೇರ್ಮನ್ ಆದ್ರು. ನಮ್ಮ ಮಿಸಸ್ ಚೇರ್ಮನ್ ಆದಂತ ಪೀರಿಯಡ್ನಲ್ಲಿ ಕೊರೋನಾ ಬಂದಿತ್ತು. ಪ್ರತಿ ಒಂದು ಕೆಲಸ ಕಾರ್ಯಗಳನ್ನ ಆ ಚೇರ್ಮನ್ ಆಗೋದಕ್ಕೂ ಕೂಡ ನಮ್ಮ ಜವರೇಗೌಡರು ಶಿಫಾರಸ್ಸಿನಂತೆ ಸಹಕಾರ ಮಾಡಿ ಎಲ್ಲಾ ಸಮುದಾಯಗಳು ಎಲ್ಲಾರು ಇಲ್ಲ ಪೊಲೀಸಪ್ಪರ್ ಮಿಸ್ಸಸ್ ಅವ್ರನ್ನ ಚೇರ್ಮನ್ ಆಗ್ಲೇಬೇಕು ಅಂತ ಇಡೀ ನಮ್ಮ ಪಂಚಾಯತಿ ಗ್ರಾಮ 33 ಹಳ್ಳಿಗಳಲ್ಲೂ ಕೂಡ ಮಾಡಿ ಚೇರ್ಮನ್ ಮಾಡಿದ್ರು. ಅದರಂತೆ ಏನು ನಾವು ಕಾನೂನು ಇಲಾಖೆಯಲ್ಲಿ ಕರ್ತವ್ಯ ಮಾಡಿ ಭ್ರಷ್ಟಾಚಾರ ರಹಿತ ಒಂದು ಪೈಸಾನೂ ನಾನು ತಗೊಳ್ದೆ ಇಲಾಖೆಯಲ್ಲಿ. ಅದೇ ತರ ಪಂಚಾಯಿತಿಯಲ್ಲೂ ಕೂಡ ಸಾಮಾಜಿಕ ನ್ಯಾಯ ಕೊಡೋದಕ್ಕೆ ಸಾಕಷ್ಟು ಶ್ರಮವಹಿಸಿ ದುಡಿದಿದ್ದೇವೆ.
ಸರ್, ಈಗ ತಾವು ಸಾಮಾಜಿಕ ನ್ಯಾಯ ಸಬಲೀಕರಣದ ಅಧ್ಯಕ್ಷರು ಕೂಡ ಆಗಿದ್ದೀರಾ. ಯಾವ ರೀತಿ ನಿಮ್ಮ ಒಂದು ನಿರ್ಧಾರಗಳು ತಗೊಂಡ್ರಿ?
ಜನರ ಪರವಾಗಿ ಯಾವ ರೀತಿ ಹೋರಾಟಗಳು ಮತ್ತೆ ಅವರ ಪರವಾಗಿ ಯಾವ ರೀತಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ ಸರ್ ಇದುವರೆಗೆ?
ಎಲ್ಲಿ ಬಡವರಿದ್ದಾರೆ, ಹಿಂದುಳಿದರಿದ್ದಾರೆ, ದೀನ ದಲಿತರಿದ್ದಾರೆ, ಅವ್ರನ್ನ ಮೇಲೆ ಎತ್ತಬೇಕು ಅಂತಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮುಖಾಂತರ ಮಾರ್ಗದರ್ಶನ ಹಾಕೊಟ್ಟಿದ್ದಾರೆ. ಅದೇ ತರ ಇಲ್ಲಿ ನಮ್ಮಲ್ಲಿ 24 ಜನ ಮೆಂಬರ್ಗಳಿದ್ದಾರೆ, ಮಹಿಳೆಯರು ಕೂಡ 12 ಜನ ಇದ್ದಾರೆ. ಮಹಿಳೆಯರಿಗೂ ಕೂಡ ನಾವು ಸಾಮಾಜಿಕ ನ್ಯಾಯ ಕೊಡ್ತಾ ಇದ್ದೀವಿ. ಅಲ್ಲಿ ಪಂಚಾಯತಿಲಿ ಏನಾದರೂ ಅನ್ಯಾಯ ಕಂಡು ಬಂದ್ರೆ ನಾನೇ ಅದನ್ನ ಪ್ರಸ್ತಾಪ ಮಾಡಿ ಅಲ್ಲಿ ನ್ಯಾಯ ಕೊಡಿಸ್ತಕ್ಕಂಥ ವ್ಯಕ್ತಿ ನಾನೇ. ಇದಕ್ಕೆಲ್ಲ ಸಂಪೂರ್ಣ ಸಹಕಾರ ನಮ್ಮ PDO ಪುರುಷೋತ್ತಮರು ಕೂಡ ಮತ್ತೆ ಈಗಿನ ಸದಸ್ಯರು ಕೂಡ ನನ್ನನ್ನು ಎಲ್ಲ ಇಲ್ಲ ಅಧ್ಯಕ್ಷರನ್ನ ಪೊಲೀಸಪ್ಪರೇ ಮಾಡಬೇಕು ಸಾಮಾಜಿಕ ನ್ಯಾಯ ಸಬಲೀಕರಣದಂತ ಪಂಕಜಮ್ಮ ಅಂತ ಅಧ್ಯಕ್ಷರಿದ್ದು ಅವ್ರ ಮುಖಾಂತರನೂ ಕೂಡ ನಮಗೆ ಸಹಕಾರ ಮಾಡಿದ್ದಾರೆ. ಅಲ್ಲಿನ ಆಗು ಹೋಗುಗಳು, ಕೆಲಸ ಕುಂದುಕೊರತೆಗಳು ಎಲ್ಲ ಬಗೆಹರಿಸ್ತೀವಿ. ಸ್ಮಶಾನದಲ್ಲಿ ಸುತ್ತಂತ ವ್ಯಕ್ತಿಗೆ ನಾವು ಅವ್ರಿಗೆ ಬಡವರಾಗಿದ್ರೆ ಶವ ಸಂಸ್ಕಾರಕ್ಕೆ ಹಣ ಕೊಡೋದು ವರ್ಗ ಒಂದರಲ್ಲಿ, ಮತ್ತೆ SC ST ಸಮುದಾಯಗಳಿಗೆ ಮನೆ ಕಟ್ಕೊಡೋದಕ್ಕೆ, ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅವ್ರಿಗೆ ಮಸಣ ಅಭಿವೃದ್ಧಿ ಮಾಡೋದಕ್ಕೆ, ಕುಡಿಯೋ ನೀರಿನ ಸಮಸ್ಯೆಗೆ, ರಸ್ತೆಗೆ, ಕೊಳಚೆ ನಿರ್ಮೂಲನೆ ಮಾಡೋದಕ್ಕೆ, ಟಾಯ್ಲೆಟ್ ಕಟ್ಕು, ಇದಕ್ಕೆಲ್ಲ ಕೂಡ ನಮ್ಮ ಪುರುಷೋತ್ತಮ ಅವರು ಸಹಕಾರ ಮಾಡಿ ಇದಕ್ಕೆಲ್ಲ ಮಾರ್ಗದರ್ಶಕರು ಈಗಿರ್ತಕ್ಕಂಥ SP Somashekar ಸಾಹೇಬರು ತುಂಬ ತುಂಬ ಸಹಾಯ ಮಾಡಿದ್ದಾರೆ. ಯಾರ ಬಗ್ಗೆನೂ ಅವರು ಒಂದು ಕೆಟ್ಟದ್ದನ್ನು ಮಾತಾಡಲ್ಲ, ಸಹಕಾರದಲ್ಲಿ ತೂಕವಾಗಿ ಮಾತಾಡ್ತಾರೆ, ಒಳ್ಳೆ ಗಂಭೀರತೆ ಅವರ ಹತ್ರ ಇದೆ.
ಸರ್, ಅವರು ನಿಮ್ಮ ಒಂದು ಇರುವಂತ ನಿಮ್ಮ ಒಂದು ಅವಧಿಯಲ್ಲಿ ಮತ್ತೆ ನಿಮ್ಮ ಮನೆಯವರು ಕೂಡ ಆದಂತಹ ಒಂದು ಸಂದರ್ಭದಲ್ಲಿ ಆಲ್ಮೋಸ್ಟ್ ಅಲ್ಲಿ 2 ಅವಧಿ ನಿಮಗೆ ಸಿಕ್ಕಿದೆ. ಇದರಲ್ಲಿ SP Somashekar ನಿಮ್ಮ ಹಾಲಿ ಶಾಸಕರು, ಅವರ ಒಂದು ಕೊಡುಗೆ, ಅವರ ಒಂದು ಸಹಕಾರ ಎಲ್ಲ ಯಾವ ರೀತಿ ಇದೆ ಸರ್?
ಇದೆ. ಅವರ ಸಹಕಾರ ಇಲ್ಲ ಅಂದಿದ್ರೆ ನಮ್ಮ ಶ್ರೀಮತಿಯವರು ಚೇರ್ಮನ್ ಆಗ್ತಾ ಇರಲಿಲ್ಲ. ನಾನು ವಿಧಾನಸೌಧದಲ್ಲಿದ್ದಾಗ ಸಾಹೇಬ್ರೆ ಕೂಡ ಬೇಕಾ ಇದನ್ನ ಪೋಸ್ಟ್ 15 ದಿವಸ ಸರ್, ಒಂದ್ ದಿವಸ ಆದ್ರಾಗ್ಲಿ ತುಂಬಾ ಕಷ್ಟಪಟ್ಟಿದ್ದೀವಿ ಮಾಡಿ ಅಂದಾಗ ಮಾಡಿದ್ರು. ನಮ್ಗೆ ನಮ್ಮ ಪಂಚಾಯತಿನಲ್ಲಿ ದುಡ್ಡು 1 ರೂಪಾಯಿ ಇರಲಿಲ್ಲ. ಅವರೇ ಕೂಡ ಅಭಿವೃದ್ಧಿ ಕೆಲಸ ಮಾಡೋದಕ್ಕೋಸ್ಕರ 60 ಲಕ್ಷ ರೂಪಾಯಿನ ಪಂಚಾಯತಿಗೆ ಫಂಡ್ ರಿಲೀಸ್ ಮಾಡಿದ್ರು. ಆ ಮುಖಾಂತರ ಹಳ್ಳಳ್ಳಿ ಎಲ್ಲೆಲ್ಲಿ ಗ್ರಾಮದಲ್ಲಿ ಕುಡಿಯೋ ನೀರಿಲ್ಲ, ಶೋಷಿತ ಊಟ ಇಲ್ಲ, ಅದನ್ನೆಲ್ಲ ಅವರು ಸಪ್ಲೈ ಮಾಡಿ ಕಿಟ್ ಕೊಡೋದಂತೆ, ಬಾಕ್ಸ್ಗಳು ವ್ಯವಸ್ಥೆ ಮಾಡೋದು, ಅಲ್ಲಿ ಅಭಿವೃದ್ಧಿ ಮಾಡೋದು, ಮಕ್ಕಳುಗಳಿಗೆ ಎಜುಕೇಶನ್ ಕೊಡೋದು, ಕಿಡ್ನಿ ಫೇಲ್ ಆದವ್ರಿಗೆ, ಲಿವರ್ ಫೇಲ್ ಆದವ್ರಿಗೆ ಈ ಥರದ್ದೆಲ್ಲ ಸಹಾಯ ಮಾಡಿ ಅವರ ಮಾರ್ಗದರ್ಶನದಲ್ಲೇ ಕೂಡ ನಾವು ಅಭಿವೃದ್ಧಿ ಮಾಡಿದ್ದೀವಿ. ಐಮಾಕ್ಸ್ ಲೈಟ್ ಹಾಕೋದು, ರಸ್ತೆ ಅಭಿವೃದ್ಧಿ ಮಾಡೋದು, ಆಮೇಲೆ ಔಷಧಿ ಹೊಡೆಸೋದು ಹಳ್ಳಹಳ್ಳಿಲೆಲ್ಲ, ಕೊರೋನಾ ಬರದೇ ಇರಲಿ ಅಂದ್ಬಿಟ್ಟು ತುಂಬ ಕೆಲಸ ಮಾಡಿದ್ರೆ ಕೆಲಸದ್ರಲ್ಲಿ ನಂಬರ್ 1 ಮಾನ್ಯ ಶ್ರೀ SP Somashekar ಸಾಹೇಬ್.
ಸರ್, ಈಗ ತಾವು ಗ್ರಾಮ ಪಂಚಾಯತಿಯ ಸದಸ್ಯರಾಗಿ, ನಿಮ್ಮ ಮನೆಯವರು ಕೂಡ ಅಧ್ಯಕ್ಷರಾಗಿ, ಆ ಸಂದರ್ಭದಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಯಾವ ರೀತಿ ಒತ್ತು ಕೊಟ್ರಿ? ಯಾಕಂದ್ರೆ ಒಂದು ಪಂಚಾಯತಿ ಲೆವೆಲಲ್ಲಿ ಮತದಾರರು ಕೇಳುವಂಥದ್ದೇ ಮೂಲಭೂತ ಸೌಕರ್ಯ, ಹೆಚ್ಚುವರಿಯಾಗಿ ಅದು ಇದು ಅಂತ ಕೇಳಕ್ ಆಗೋದಿಲ್ಲ. ನಿಮ್ಮ ಕೈಯಲ್ಲಾದಷ್ಟು ಮಟ್ಟಿಗೆ ಮೂಲಭೂತ ಸೌಕರ್ಯ ಯಾವ ರೀತಿ ಒತ್ತು ಕೊಟ್ರಿ?
ನೋಡಿ,
ಕುಡಿಯೋ ನೀರಿಗೆಲ್ಲ ವ್ಯವಸ್ಥೆ ಹೇಗಿದೆ ಸರ್ ನಿಮ್ಮ?
ಕುಡಿಯೋ ನೀರು ಇರಲಿಲ್ಲ ಅಂದ್ರೂ ಕೂಡ ಟ್ಯಾಂಕರ್ ಓಡಿಸಿ ಅವರ ಸಮಸ್ಯೆ ಬಗೆಹರಿಸಿದ್ದೀವಿ. ನಮ್ಮಲ್ಲಿ ಮಂಚನಮನೆ ಡ್ಯಾಮ್ ಹತ್ರ ಇರೋದ್ರಿಂದ ಕುಡಿಯೋ ನೀರಿಗೆ ಅಷ್ಟಾಗಿ ಸಮಸ್ಯೆ ಬರ್ತಾ ಇರಲಿಲ್ಲ.
ಇದನ್ನೆಲ್ಲ ಮಾನ್ಯ ಶ್ರೀ ಸೋಮಶೇಖರ್ ಸಾಹೇಬರು ಸಹಕಾರ ಮಾಡಿದ್ದಾರೆ. ಕೆರೆಗಳಿದೆ ನಮ್ಮಲ್ಲಿ, ಕೆರೆಗಳು ಬತ್ತಾದ್ರೆ ಕೆರೆ ತುಂಬಿಸುವಂತ ಕೆಲಸನೂ ಮಾಡ್ತಾ ಇದ್ದಾರೆ. ಮತ್ತೆ ನೀರಿನ ಸಮಸ್ಯೆ ಅಷ್ಟಾಗಿರ್ತಾ ಇರಲಿಲ್ಲ. ನೀರು ಹೋದ್ರೂ ಕೂಡ ನಾವು ಟ್ಯಾಂಕರ್ಗಳಲ್ಲಿ ಹಣ ಕೊಟ್ಟು ನಾವು ಪಂಚಾಯತಿ ಮುಖಾಂತರ ಓಡಿಸಿದ್ದೀವಿ. ಪಂಚಾಯತಿಲಿ ವ್ಯವಸ್ಥೆ ಚೆನ್ನಾಗಿದೆ. ಸದಸ್ಯರು ಈಗಿರ್ತಕ್ಕಂಥ ಸದಸ್ಯರು ಕೆಲವು ವಿದ್ಯಾವಂತರಿದ್ದಾರೆ, ಕೆಲವರು ಹಾಗೆ ಇನ್ನ ಸ್ವಲ್ಪ ಹಾಗೆ ಇದ್ದಾರೆ. ಎಲ್ಲ ಸ್ವಲ್ಪ ಜಾಗೃತಿ ಮೂಡಿಸ್ಬೇಕಾಗತ್ತೆ ಕೆಲಸ ಕಾರ್ಯಗಳ ಬಗ್ಗೆ. ಸನ್ಮಾನ್ಯ PDO ಸಾಹೇಬರು ಇದರಲ್ಲಿ ನುರಿತಿದ್ದಾರೆ. ಸಾಮಾನ್ಯವಾಗಿ ಅವರ ನಾಲೆಡ್ಜು ಜ್ಞಾನ ಚೆನ್ನಾಗಿದೆ. ಸೋಮಶೇಖರ್ ಕೂಡ ಏನಾದ್ರು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಕೆಲಸ ಕಾರ್ಯ ಆಗ್ಬೇಕು ಅಂದ್ರೆ ಇಮಿಡಿಯೇಟ್ ಅಲ್ಲಿಂದನೇ ಮಾಡಿಸ್ತಾರೆ. ಇಲ್ಲ ಸ್ವಂತ ದುಡ್ಡಿನಿಂದನೂ ಕೂಡ ಬೋರ್ ಕೊರ್ಸೋದು, ಮನೆಗಳು ಗ್ರಾಂಟ್ ಹಾಕ್ಸೋದು ಇವೆಲ್ಲ ಮಾಡಿದ್ದಾರೆ. ರಸ್ತೆಗಳು ಕೂಡ ಅಭಿವೃದ್ಧಿ ಆಗಿದೆ, ಸಾಕಷ್ಟು ಅಭಿವೃದ್ಧಿ ಆಗಿದೆ ಕೆಲಸ. ನಾವು ಕೂಡ ಅಲ್ಲಿ ಯಾರ್ಯಾರು ರೇಷನ್ ಕೊಡಿಸೋದ್ರು, ಏನಾದ್ರು ಕಾರ್ಡ್ಗಳಿಲ್ಲ ಅಂದ್ರೆ ಕಾರ್ಡ್ ಮಾಡಿಸೋದು, ವಿಡೋ ಪೆನ್ಷನ್ ಮಾಡಿಸೋದು, ಒಳ್ಳೆ ಪೆನ್ಷನ್ ಮಾಡಿಸೋದು, ಹ್ಯಾಂಡಿಕ್ಯಾಪ್ಟ್ ಆದ್ರೆ ಗಾಡಿಗಳು ಕೊಡಿಸೋದು, ಮನೆ ಗ್ರಾಂಟ್ ಕೊಡಿಸೋದು, ಲಿಡ್ಕರ್ ಸಂಸ್ಥೆಯಿಂದನೂ ಕೂಡ ನಾವು ಗ್ರಾಂಟ್ ಕೊಡಿಸಿದೀವಿ, ಮನೆ ಕಟ್ಸ್ಕೊಟ್ಟಿದ್ದೀವಿ, ಟೈಲರಿಂಗ್ ಮಿಷಿನ್ಗಳು ಕೊಟ್ಟಿದ್ದೀವಿ. ಮತ್ತೆ ಹಳ್ಳಿಹಳ್ಳಿಲಿ ಏನೇನು ತೊಂದರೆ, ಸೊ ಯಾರಾದರೂ ತೀರ್ಕೊಂಡ್ರೆ ತಕ್ಷಣನೇ ಹೋಗಿ ಅವ್ರು ಸ್ಪಂದಿಸೋದು, ಅವರ ಶವ ಸಂಸ್ಕಾರಕ್ಕೆ ನಮ್ಮ ಪಂಚಾಯತಿ ಕಡೆಯಿಂದ ಹಣ ಕೊಡೋದು, ಈ ಥರದ್ದೆಲ್ಲ ಒಂದು ಬೆಳೆಸ್ಕೊಂಡು ತುಂಬಾ ಪಂಚಾಯತಿ ಚೆನ್ನಾಗಿ ಕೆಲಸ ಕಾರ್ಯ ಬಡವರಿಗೆ ಸೇವೆ ಮಾಡೋದಕ್ಕೆ ಆಗಿದೆ. ಮನೆ ಮನೆ ಹತ್ರ ಹೈಮಾಸ್ಟ್ ಲೈಟು, ಸರ್ಕಲ್ನಲ್ಲಿ ಹೈಮಾಸ್ಟ್ ಲೈಟ್ ಹಾಕ್ಸಿದ್ವಿ. ಇದಕ್ಕೆಲ್ಲ MLC fund, MLA fund ನಮ್ಮ ಪಂಚಾಯತಿ ಕೂಡ ಆಗ್ತಾ ಇದೆ. ಇನ್ನ ಕೆಲಸ ಕಾರ್ಯ ಆಗ್ಬೇಕು, ಅಭಿವೃದ್ಧಿ ಆಗ್ತಾ ಇದೆ.
ಸರ್, ಒಂದು ಕ್ಷೇತ್ರ ಸಂಪೂರ್ಣ ಬೆಳವಣಿಗೆ ಮತ್ತೆ ಅಭಿವೃದ್ಧಿ ಕಾಣ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತಹ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಹೌದು.
ತಾವು ಕೂಡ ಒಂದು ಎಜುಕೇಟೆಡ್ ಆಗಿ, ವಿದ್ಯಾವಂತರಾಗಿ, ವಿದ್ಯಾಭ್ಯಾಸಕ್ಕೆ ಮತ್ತೆ ಶಿಕ್ಷಣ ಶಾಲೆಗಳ ಅಭಿವೃದ್ಧಿಗೆ ಯಾವ ರೀತಿ ಒತ್ತು ಕೊಡ್ತೀರಿ ಸರ್?
ನಮ್ಮ ಪಂಚಾಯತಿಯಲ್ಲೂ ಕೂಡ ಅದ್ರ ಬಗ್ಗೆ ಅಮೌಂಟು ಇದೆ. ಅದನ್ನ ನಾವು ಅಲ್ಲಿ ಮುಖ್ಯ ಟೀಚರ್ ಆದಂತ ಅವರಲ್ಲಿ ಹೋಗಿ ಆ ಸ್ಕೂಲ್ ಮಕ್ಕಳಿಗೆ ಬುಕ್ಕು ಕೊಡೋದು, ಮತ್ತೆ ವಸತಿ ವಸ್ತ್ರಾಭರಣ ಬಟ್ಟೆಗಳು ಕೊಡೋದು, ಪುಸ್ತಕ ಕೊಡಿಸೋದು, ಈ ತರದೆಲ್ಲ ಮಾಡ್ಕೊಂಡ್ ಬರ್ತಾ ಇದೀವಿ. ಅಲ್ಲೇನಾದ್ರು ಟಾಯ್ಲೆಟ್ಗಳು ಕಟ್ಸೋದು, ಮತ್ತೆ ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳಿಗೆ ಏನೇನ್ ಬೇಕು ಸವಲತ್ತುಗಳು ಕೊಡೋದು, ಪುಸ್ತಕ ಕೊಡಿಸೋದು, ಗಾಡ್ರೇಜ್ ಕೊಡಿಸೋದು, ಈ ತರದೆಲ್ಲ ಮಾಡಿ ಅಲ್ಲೂ ಕೂಡ ಅನುಕೂಲ ಮಾಡ್ಕೊಂಡ್ ಬಂದಿದ್ದೀವಿ. ಅದಕ್ಕೆಲ್ಲ ಸಾಹೇಬರ ಸನ್ಮಾನ್ಯ ಸಚಿವರು, ಮಾನ್ಯ ಶಾಸಕರೇ ಕೂಡ ಸಪೋರ್ಟ್ ಮಾಡಿ ಎಲ್ಲ ಅನುಕೂಲ ಮಾಡ್ತಾ ಬರ್ತಾ ಇದ್ದಾರೆ.
ಸರ್, ಈಗ ಒಂದು ಸ್ವಚ್ಛತೆ ವಿಚಾರ ಬಂದಾಗ ಜನ ಹೇಳ್ತಾರೆ, ಅವರು ಒಂದು ಪೊಲೀಸ್ ಇಲಾಖೆಯಲ್ಲಿ ಇದ್ದು ಸರ್ವಿಸ್ ಮಾಡಿರುವಂತ ವ್ಯಕ್ತಿ ಇವತ್ತು ಚರಂಡಿ ಕ್ಲೀನಿಂಗ್ ಇಲ್ಲ ಅಂದ್ರೆ ಚರಂಡಿಗೆ ಅವರೇ ಖುದ್ದಾಗಿ ಇಳಿದ್ಬೇಕಾದ್ರೆ ಬಟ್ಟೆ ಚೆನ್ನಾಗಿ ಹಾಕೊಂಡಿದ್ರು ಪರವಾಗಿಲ್ಲ, ಅವ್ರು ಅದೆಲ್ಲ ನೋಡಲ್ಲ, ಇಳ್ದಿ ಕೆಲಸ ಆಗುವಂತ ರೀತಿಯಲ್ಲಿ ಮಾಡ್ತಾರೆ ಅಂತ ಹೇಳ್ತಾರೆ. ನಿಮ್ಮ ಆದ್ಯತೆ ಸ್ವಚ್ಛತೆ ಕಡೆ ಯಾವ ರೀತಿ ಮೊದಲಿಂದಲೂ ಇದೆ ಸರ್?
ಸನ್ಮಾನ್ಯ ಭಾರತದ ಪ್ರಧಾನಮಂತ್ರಿಗಳ ಮೋದಿಯವರು ಆ ಸನ್ಮಾನ್ಯ ಅವರೇ ಕೆಲಸ ಮಾಡ್ಬೇಕಾದ್ರೆ ನಮ್ದೆಲ್ಲ ಯಾವ ಲೆಕ್ಕ? ಈ ಪ್ರಪಂಚ ನಶ್ವರ, ನಾವ್ ಇಲ್ಲಿದ್ದೀವಿ ಸುಮ್ನೆ, ಸತ್ತೋದ್ರೆ ನಾಳೆ ಮಣ್ಣಿಗೆನೆ, ಅಲ್ಲಿದೆ ನಮ್ಮ ಮನೆ. ಯಾರು ಈ ಕಾನ್ಸೆಪ್ಟ್ ನ ಅರ್ಥ ಮಾಡ್ಕೊಂಡು ಕೆಲಸ ಕಾರ್ಯ ಮಾಡ್ತಾರೆ ಅವ್ರು ಒಳ್ಳೇದಾಗ್ತದೆ. ನಾವು ಕೂಡ ಅದೇ ರೀತಿಯಲ್ಲಿ ಮೋರಿಗಳು ಎತ್ತೀವಿ, ಕಕ್ಕಸ್ ತೊಳಿತೀವಿ, ಹಿಂದೆಲ್ಲ ಮಾಡ್ಕೊಂಡ್ ಬಂದಿದ್ದೀವಿ ನಾವು. ನಾವೇನ್ ಶ್ರೀಮಂತರೇನಲ್ಲ.
ಹಿಂದೆ ಕೂಲಿ ಮಾಡಿ ರೇಷ್ಮೆ ಬಿಚ್ಚಿ ನಾಲ್ಕಾಣಿಗೆ ದುಡ್ದು ಕುರಿ ಮೇಕೆಗಳೆಲ್ಲ ಮೇಯಿಸ್ಕೊಂಡು ಬಂದು ಕಷ್ಟಪಟ್ಟು ಪಾಸ್ ಮಾಡಿಕೊಂಡು ಪೊಲೀಸ್ ಕೆಲಸಕ್ಕೆ ಸೇರಿ ಸಮಾಜದಲ್ಲಿ ತುಳಿತ ಬಹಳ ಅನುಕೂಲ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮ ಹತ್ರ ಇದೆ. ದುಡ್ಡು ಕಾಸು ಲಂಚ ಹೊಡೆಯೋದು ನನ್ನ ಜೀವನದಲ್ಲಿಲ್ಲ. ನಾನು ಒಬ್ಬರ ಹತ್ರ 10 ಪೈಸಾ ಈಸ್ಕೊಂಡಿಲ್ಲ. ನನ್ನ 35-36 ವರ್ಷ ಸರ್ವಿಸ್ ಇಲಾಖೆಯಲ್ಲಿ ಒಂದು ತಿಂದವನಲ್ಲ. ಈ ಪಂಚಾಯತಿಲೂ ಅಷ್ಟೇನೆ 1 ರೂಪಾಯಿ ನಾನು ಮುಟ್ಟೋದು ಇಲ್ಲ. ಕೆಲಸ ಆಗ್ಬೇಕು, ಮೋರಿಗಳಾಗಬೇಕು, ರಸ್ತೆ ಆಗ್ಬೇಕು, ಮಸಾಣ ಕ್ಲೀನಿಂಗ್ ಆಗ್ಬೇಕು, ಲೈಟ್ ಕೊಡ್ಬೇಕು, ಕುಡಿಯೋ ನೀರು ಆಗ್ಬೇಕು. ಅಲ್ಲಿ ಯಾರ್ಯಾರಿಗೆ ಕ್ಯಾನ್ಸರ್ ಪೇಷಂಟ್ಗಳು, ಕಿಡ್ನಿ ಹೋದವ್ರಿಗೆ, ಕಾಲು ಕೈ ಊನ ಆದವ್ರಿಗೆ ಅವಕ್ಕೆಲ್ಲ ಮಾರ್ಗದರ್ಶನ, ಗಾಡಿಗಳು ಕೊಡಿಸೋದು ಮಾಡೋದು, ಅಭಿವೃದ್ಧಿ ಮಾಡ್ತಾ ಇದೀವಿ. ಅಭಿವೃದ್ಧಿ ಮೂಲ ಮತ್ತು ಇದಕ್ಕೆಲ್ಲ ಸನ್ಮಾನ್ಯ ಸೋಮಶೇಖರ್ ಸಹಕಾರ ಇಲ್ಲ ನಡೆಯಲ್ಲ. ಅವರೇ ಕೂಡ ಖುದ್ದಾಗಿ ಬಂದು ನಮಗೆ ಒಂದ್ಸಾರಿ ಇನ್ಸ್ಪೆಕ್ಟ್ರೆ ನಿಮಗೆ 3 ವರ್ಷ ನೀವು ಚೇರ್ಮನ್ ಕೊಡಬೇಕಾಗಿತ್ತು, ಎಲ್ಲೋ ತಪ್ಪಾಗಿದೆ ಅಂತ ಹೇಳಿದ್ರು. ನಿಜವಾದ ಕಾನೂನು ಅರಿವಿರೋರು ಸಮಾಜ ಸೇವೆ ಮಾಡೋದಕ್ಕೆ ಬೇಕು. ರಾಜಕೀಯ ವ್ಯವಸ್ಥೆ ಭ್ರಷ್ಟಾಚಾರ ಹೋಗಿದೆ, ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಕೆಲಸ ಕಾರ್ಯ ಮಾಡೋದಕ್ಕೆ. ಕೆಲಸ ಕಾರ್ಯ ಮಾಡುವಂಥ ವ್ಯಕ್ತಿಗಳು ಮುಂದಿನ ಸಮಾಜದಲ್ಲಿ ಪೀಳಿಗೆಗೆ ಬರ್ತಾ ಇರಬೇಕು. ಅವರು ಎಲ್ಲಾ ಸಮಾಜದಲ್ಲಿರ್ತಕ್ಕಂಥ ಎಲ್ಲಾ ಸಮುದಾಯಗಳು ಸಾಮಾಜಿಕ ನ್ಯಾಯ ಕೊಡುವಂತ ವ್ಯಕ್ತಿ ಆಗ್ಬೇಕು.
ಯಾವುದು ಇದೇ ಪ್ರಶ್ನೆನ ನಾನು ಸ್ವಲ್ಪ ಉದ್ದ ಮಾಡ್ತೀನಿ. ಇದೇ ಒಂದು ರೀತಿಯಲ್ಲಿ ಈಗ ಸುಮಾರು ಯುವಕರು ಒಂದು ರಾಜಕೀಯಕ್ಕೆ ಬರ್ಬೇಕು, ಕೆಲಸ ಮಾಡೋರು ಅಂದ್ರು. ಈಗಿನ ಯುವಕರು ಯಾರೋ ಒಂದು ರಾಜಕೀಯಕ್ಕೆ ಪ್ರವೇಶ ಮಾಡ್ತಿದ್ದಾರೆ, ಅವರಿಗೆ ಏನ್ ಸಂದೇಶವನ್ನು ಕೊಡಕ್ಕೆ ಇಷ್ಟಪಡ್ತೀರಾ? ಯಾಕಂದ್ರೆ ನಿಮ್ಮ ಒಂದು 35 ವರ್ಷದ ಅನುಭವ, ಯಾವ ರೀತಿ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ನಡ್ಕೋಬೇಕು, ಯಾವ ರೀತಿ ಕೆಲಸ ಮಾಡ್ಬೇಕು ಅಂತ ಸಲಹೆ ಸೂಚನೆ ಏನ್ ಕೊಡಕ್ಕೆ ಇಷ್ಟ?
ಅವ್ರು ಯಾರು ದುಡ್ಡುಗೋಸ್ಕರ ರಾಜಕೀಯಕ್ಕೆ ಬರಕೂಡ್ದು. ಕಾನ್ಸೆಪ್ಟ್ ಬಡವರು ಸೇವೆ ಮಾಡಬೇಕು, ದೀನ ದಲಿತರ ಸೇವೆ, ಹಿಂದುಳಿದರು, ಶೋಷಿತ ಸಮುದಾಯದವರು, ಸಮಾಜದಲ್ಲಿ ಎಲ್ಲಾ ಸಮುದಾಯದ ಕೆಲಸನ ಮಾಡುವಂತ ವ್ಯಕ್ತಿಗಳು ಈ ಸಮಾಜಕ್ಕೆ ಬೇಕು. ನನಗೆ ತಿಳಿದ ಮಟ್ಟಿಗೆ Somashekar is a good gentleman, I know that. ಅವರ ನಡೆ ನುಡಿ ಒಬ್ಬರಿಗೂ ಒಂದು ಮಾತೆತ್ತಿ ಬೈಯೋ ವ್ಯಕ್ತಿ ಅಲ್ಲ. ಅದೇ ತರ ಕೂಡ ನಮ್ಮ ಯಶವಂತಪುರ ಕ್ಷೇತ್ರದ ಜವರೇಗೌಡರು ಕೂಡ JDS ಶಾಸಕ ಕೂಡ MLC ಆಗಿದ್ದಾರೆ. ಅವರು ಕೂಡ ಏನು ಭಯಲ್ಲ, ಯಾರ ಸೊತ್ತರೆ ದುಡ್ಡು ಕೊಡ್ತಾರೆ, ಪಾಪ ಮಸಣಕ್ಕೆ ಬಂದು ಆ ಮಸಣದಲ್ಲಿ ಹೆಣ ನೋಡ್ಕೊಂಡು ಹೋಗ್ತಾರೆ, ಸೇವೆ ಮಾಡೋದ್ರಲ್ಲಿ ಇದ್ದಾರೆ ಜೆಂಟಲ್ಮ್ಯಾನ್ಸ್. ಅವ್ರಿಲ್ಲ ಅಂದ್ರೆ, ಸೋಮಶೇಖರ್ ಇಲ್ಲ ಅಂದ್ರೆ ನಮ್ಮ ಮಿಸ್ಸಸ್ ಚೇರ್ಮನ್ ಆಗ್ತಾ ಇರಲಿಲ್ಲ. ಅಷ್ಟೇ ಅಲ್ಲ, ಸಮಾಜದಲ್ಲಿ ಈ ಎಲ್ಲಾ ಸಮುದಾಯದ ಜನನು ಕೂಡ ಪೊಲೀಸಪ್ಪ ಅವ್ರ ಮನೆಗೆ ಅವ್ರ ಮಿಸ್ಸಸ್ ಚೇರ್ಮನ್ ಮಾಡಬೇಕು ಅಂತ ಒಕ್ಕಲೂರಿಂದ ನಮ್ಮನ್ನ ಚೇರ್ಮನ್ ಮಾಡಿದ್ದಾರೆ. ಈಗೂ ಅಷ್ಟೇನೆ ಕಾನೂನು ತಿಳ್ಕೊಂಡಿದ್ದಾರೆ, ಸಾಹೇಬ್ರಿದ್ದಾರೆ ಅಂತ ಹೇಳಿ ಪಂಕಜಮ್ಮ, PD ಅವರೆಲ್ಲ ಎಲ್ಲಾ ಸದಸ್ಯರು ಸೇರಿ ಅವ್ರನ್ನ ಸಾಮಾಜಿಕ ಸಬಲೀಕರಣದ ಅಧ್ಯಕ್ಷರು ಮಾಡಿದ್ದಾರೆ. ಅವರಿಗೆಲ್ಲ ನನ್ನ ತುಂಬ ಹೃದಯದ ವಂದನೆಗಳು. ಇದಕ್ಕೆಲ್ಲ ಸೋಮಶೇಖರ್ ಸಾಹೇಬರು ಕೂಡ ನಾನು ಹೃತ್ಪೂರ್ವಕವಾದ ಗೌರವವನ್ನು ಕೊಡಬೇಕು, ನಮಸ್ಕಾರ ಮಾಡಬೇಕು. ಅದೇ ರೀತಿ ಜವರೇಗೌಡರಿಗೆ. ಮತ್ತೆ ಈ ವಿಚಾರದಲ್ಲಿ ನನ್ನನ್ನು ರಾಜಕೀಯಕ್ಕೆ ಪ್ರೇರಣೆ ಮಾಡಿದಂಥವರು ಸನ್ಮಾನ್ಯ HD ದೇವೇಗೌಡರು.
ಅವ್ರು ಹೇಳಿದ್ರು, ನೀವು ಬನ್ನಿ ಇನ್ಸ್ಪೆಕ್ಟ್ರೆ, ಬಿಟ್ಬಿಡಿ ಕೆಲಸನ, ಕುಮಾರಸ್ವಾಮಿ ಅವ್ರ ಜೊತೆಲಿರಿ ಅಂತ ಅಂದರು. ಅವ್ರ ಜೊತೆಯಲ್ಲಿ ಮಾರ್ಗದರ್ಶನ ನನ್ನ ಗೆಲ್ಲಿಸಿದ್ದಾರೆ. ಈ ಸಮಾಜ ನಾನು ಕೈ ಬಿಟ್ಟಿಲ್ಲ. ಅವ್ರ ಸೇವೆ ಬೆಳಿಗ್ಗೆ ಆಯ್ತು ಊರಿಗೆ ಹೋಗ್ತೀನಿ, ಕುಡಿಯೋ ನೀರನ್ನು ಕೇಳ್ತೀನಿ, ಟಾಯ್ಲೆಟ್ ಕೇಳ್ತೀನಿ, ಕಸ ಗುಡಿಸ್ಬೇಕಾ ನಾನೇ ಗುಡಿಸ್ತೀನಿ, ಅಭಿವೃದ್ಧಿ ತೆಗಿತೀನಿ, ಮಸಾಣದಲ್ಲಿ ಕ್ಲೀನ್ ಮಾಡಿಸ್ಬೇಕಾ ಮಾಡಿಸ್ತೀನಿ. ಸ್ವಚ್ಛತೆಗೆ ಫಸ್ಟ್. ಯಾರ್ಯಾರ ಕಾಯಿಲೆ ಬಂದಿರ್ತದೆ ಅವ್ರಿಗೆ ಮೆಡಿಸಿನ್ಸ್ಗೆ ನಮ್ಮಲ್ಲೆಲ್ಲ ಅನುಕೂಲ ಮಾಡಿಕೊಡ್ತೀವಿ, ಏನು ತೊಂದರೆ ಏನಿಲ್ಲ.
ಸರ್, ಈಗ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ಬಹಳಷ್ಟು ಒತ್ತು ಕೊಟ್ಟು ನಿಮಗೆ 60, 63, 64 ಏಜ್ ಇದೆ, ಆದ್ರೂ ಕೂಡ ಇಷ್ಟೇ ಯುವಕರ ತರ ಒಂದು ಹುಮ್ಮಸ್ಸಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿದ್ದೀರಾ ಇದುವರೆಗೂ. ಇನ್ನು ಉಳಿದಿರುವಂತ ಅವಧಿಯಲ್ಲಿ ಮುಂದಾಲೋಚನೆ ಏನು ಇಟ್ಕೊಂಡಿದ್ದೀರಾ? ಜನರಿಗೆ ಇನ್ನು ಏನೆಲ್ಲ ಕುಂದುಕೊರತೆಗಳು ಇದೆ, ಏನೆಲ್ಲ ಸಮಸ್ಯೆ ಕಾಡ್ತಾ ಇದೆ, ಅದಕ್ಕೆಲ್ಲ ಯಾವ ರೀತಿ ನೀವು ಮಾಡ್ಬೇಕಂತ ಏನ್ ಆಲೋಚನೆ ಇಟ್ಕೊಂಡಿದ್ದೀರಾ?
ನೋಡಿ, ಸಾಕಷ್ಟು ಸಮುದಾಯಗಳಿಗೆ ಕುಡಿಯೋ ನೀರಿನ ಸಮಸ್ಯೆಗಿಂತ ವಾಸಕ್ಕೆ ಮನೆ ಇಲ್ಲ. ಈಗ ನಮ್ಮಲ್ಲಿ ಪುನ್ಮಾರ್ನಹಳ್ಳಿನಲ್ಲಿ ಮೊನ್ನೆ ಎಸ್.ಟಿ. ಸೋಮಶೇಖರ್ ಸಾಹೇಬರು ಯಾರು ಇದ್ದಾರೆ ಮನೆ ಇಲ್ಲದೆ ಅಂತ ನಿರ್ಗತಿಕರುಗಳಿಗೆ ಮನೆ ಕೊಡಬೇಕು ಅಂತೆಲ್ಲ ಮಾಡಿದರೆ ಸರ್ಕಾರದಲ್ಲಿ ಈಗಾಗಲೇ ನಡೀತಾ ಇದೆ ಅದು. ಅದಕ್ಕೆ ನಾನು ವಂದನೆ ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಪಂಚಾಯಿತಿಯಲ್ಲೂ ಕೂಡ ಏನು ಈ ಸರ್ಕಾರ ಈ 1.25 ಲಕ್ಷ 1.5 ಲಕ್ಷ ಕೊಡ್ತಾ ಇದ್ದಾರೆ ಪಂಚಾಯತಿದು, ಇದು ಒಂದು ತಿದ್ದುಪಡಿ ಆಗಬೇಕು. ಆ ಮನೆ ಕಟ್ಟೋರಿಗೆ ಇವತ್ತು ಸಿಮೆಂಟ್ ಬೆಲೆ ಜಾಸ್ತಿ ಆಗಿದೆ, ಮತ್ತೆ ಕಬ್ಬಿಣದ ಬೆಲೆ ಜಾಸ್ತಿ ಆಗಿದೆ, ಜಿಲ್ಲಿ ಬೆಲೆ ಜಾಸ್ತಿ ಆಗಿದೆ. ಬಡವರಂತೂ ಮನೆ ಕಟ್ಕೊಳಕ್ಕಾಗಲ್ಲ, ವಾಸ ಮಾಡೋಕ್ಕಂತಲ್ಲ. ಅಟ್ಲೀಸ್ಟ್ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, RDPR minister ಇವರೆಲ್ಲ ಕೂತ್ಕೊಂಡು ಕ್ಯಾಬಿನೆಟ್ ಮುಖಾಂತರ ಒಂದು 5 ಲಕ್ಷ ರೂಪಾಯಿನ ಪಂಚಾಯತಿಲಿ ಮನೆ ಕಟ್ಟುವಂಥ ವ್ಯಕ್ತಿಗಳಿಗೆ ಅನುದಾನನ ಪಾಸ್ ಮಾಡಬೇಕು. ಎಷ್ಟೋ ತಿಂದಾಗ್ತಾರೆ ಪಾಪ, ಅವ್ರ ಮನೆ ಕಟ್ಕೊಂಡು ಕೂಲಿ ಮಾಡ್ಕೊಂಡು ಜೀತ ಮಾಡ್ಕೊಂಡು 50 ರೂಪಾಯಿ 100 ರೂಪಾಯಿಗೆಲ್ಲ ಹೋಗಿ ಹೋಗಿ ಕೆಲಸ ಮಾಡ್ಕೊಂಡ್ಬರ್ತಾರೆ. 1.25 ಲಕ್ಷ ರೂಪಾಯಿ ನಮ್ಮ ಪಂಚಾಯತಿಯಿಂದ ಕೊಟ್ರೆ, 1.5 ಲಕ್ಷ ಕೊಟ್ರೆ ಎಲ್ಲಿ ಮನೆ ಆಗುತ್ತೆ? ಇದು ಯಾಕೆ ಅವ್ರ ಗಮನಕ್ಕೆ ಹೋಗ್ತಾ ಇಲ್ಲ? ಸೀರಿಯಸ್ ಆಗಿ ಇದ್ರ ಬಗ್ಗೆ ಒಂದು ಚರ್ಚೆ ಮಾಡಿ. ನಾವು ಹಿಂದೆನೆ, ನಾನು ಕೂಡ ಹಿಂದೆ CM ಮನೆಯಲ್ಲಿದ್ದಾಗ RDPR minister ಆಗಿದ್ರು ಪೂಜಾರ್, ಈಗ MP ಆಗಿದ್ದಾರೆ, ಅವ್ರಿಗೆ ವಿಚಾರನ ಪ್ರಸ್ತಾಪ ಮಾಡಿದ್ದೆ. ಅವರಂದ್ರು ನಿಮ್ಮ ಪಂಚಾಯತಿ ಲೆವೆಲ್ನಿಂದ ಏನೇನು ಕುಂದುಕೊರತೆಗಳು ಅದೆಲ್ಲ ಬರಲಿ CO UO ಮುಖಾಂತರ ಅಂತ ಅಂದ್ರು. ಅದನ್ನೆಲ್ಲ ಸೀರಿಯಸ್ ಆಗಿ ರಾಜಕೀಯ ಕಾಳಜಿ ಇರ್ತಕ್ಕಂಥ, ರಾಜಕೀಯ ಇರ್ತಕ್ಕಂಥ ವ್ಯಕ್ತಿಗಳು ಇದನ್ನೆಲ್ಲ ಥಿಂಕ್ ಮಾಡಬೇಕಾಗುತ್ತೆ. ಯಾರೋ ಒಂದು 50 ಲಕ್ಷಕ್ಕೆ ಒಂದು ಗಾಡಿ ಕೊಡಿಸ್ತಾರೆ ಅಂದ್ರೆ ಅಟ್ಲೀಸ್ಟ್ ಅವ್ರಿಗೆ ಎಲ್ಲ ಸಮುದಾಯದೊಳಗೆ ಒಂದು 5 ಲಕ್ಷ ಕೊಟ್ಟರೆ ಮನೆ ಕಟ್ಕೊಳ್ಳೋದಕ್ಕೆ ಒಂದು ಅನುಕೂಲ ಆಗುತ್ತೆ, ಒಂದು ಗೂಡು ಕಟ್ಕೊಳ್ತಾರೆ. ಇದು ಒಂದು ಸಮಸ್ಯೆ ಅವರು ಈ ಗಮನ ಹರಿಸ್ಬೇಕು. ಮಾನ್ಯ ನಮ್ಮ ಎಸ್.ಟಿ. ಸೋಮಶೇಖರ್ ಅವರು ಕೂಡ ಇದ್ರ ಬಗ್ಗೆನೂ ಕಾಳಜಿ ವಹಿಸಬೇಕಾಗುತ್ತೆ. MLC ಆಗಿದ್ದಾರೆ ದೇವರೇಗೌಡರು ಸಾಹೇಬರು, ಅಸೆಂಬ್ಲಿಲಿ ಕೂಡ ಚರ್ಚೆ ಮಾಡಬೇಕಾಗತ್ತೆ. ಮಾನ್ಯ ಶಾಸಕರು ಕೂಡ ಚರ್ಚೆ ಮಾಡಿ ಇದೊಂದು ಅನುಕೂಲ ಆಗಬೇಕು. ಎಲ್ಲೆಲ್ಲಿ ಏನೇನು ತೊಂದರೆ ಇದೆ ಈ ಸ್ಪಂದಿಸೋದ್ರಲ್ಲಿ ಮನೆ ಎಸ್ ಟಿ ಸೋಮಶೇಖರ್ ಅವರು ಎಲ್ಲಿ ಏನೇ ಒಂದು ಕಾರ್ಯಕ್ರಮ, ಮದುವೆ ಕಾರ್ಯ ಇರಲಿ, ಸತ್ತೋರು ಇರಲಿ, ಅವ್ರು ಬಂದು ಸ್ಪಂದಿಸ್ತಾರೆ. ಅದೇ ಥರ ಜವರೇಗೌಡರು ಕೂಡ ಬಂದಿದ್ದಾರೆ, ಮಾಡಿದ್ದಾರೆ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ನಡೆದಿದೆ. ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿಯಾಗಿದೆ. ಈಗಿರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ವಿದ್ಯಾವಂತರಾಗಿದ್ದಾರೆ. ಇನ್ನು ಅಭಿವೃದ್ಧಿ ಆಗ್ಬೇಕಾದ್ ಬೇಕಾದಷ್ಟಿದೆ. ಅದನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಇನ್ನೊಂದು ಸಾರಿ ನಿಮ್ಮ ಇಂಟರ್ನೆಟ್ ಬಂದಾಗ ನಿಮ್ಗೆಲ್ಲ ಸಹಕಾರ ಮಾಡಿ ತಿಳಿಸ್ತೀವಿ. ಧನ್ಯವಾದ, ನಮಸ್ಕಾರ.
ಸರ್, ಈ ಒಂದು ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ರನ್ನ ಯಾವ ರೀತಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀರಾ ಸರ್?
ಹೌದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದಲ್ಲಿ ಇರಲಿಲ್ಲ ಅಂದ್ರೆ ಭಾರತ ದೇಶದಲ್ಲಿ ನಾವ್ಯಾರು ಬದುಕಕ್ಕಾಗ್ತಾ ಇರಲಿಲ್ಲ. ನಮಗೆ ಇವರೇ ಗಾಡ್, ಬುದ್ಧ, ಬಸವಣ್ಣ, ಅಂಬೇಡ್ಕರ್. ನಾನು ಒಬ್ರು ಮನೆ ತಕ್ಕ ಹೋಗಲ್ಲ, ಅವ್ರ ಕೆಲಸ ಕಾರ್ಯ ಮಾಡೋದ್ರಲ್ಲಿ ಎಲ್ಲರೂ ಇರಲಿ, ವಿಧಾನಸೌಧ ಇರಲಿ, ತಾಲೂಕ್ ಆಫೀಸ್ ಇರಲಿ, ಜಿಲ್ಲಾ ಪಂಚಾಯತ್ ಇರಲಿ, ತಾಲೂಕ್ ಪಂಚಾಯತ್ ಇರಲಿ, ನಾನೇ ಖುದ್ದಾಗಿ ಹೋಗಿ ಬಗೆಹರಿಸ್ಕೊಡ್ತೀನಿ. ಆ ಕೆಲಸ ಆಗ್ಲೇಬೇಕು. ಇದು ಮೊನ್ನೆ ಸಚಿವರು ಸೋಮಶೇಖರ್ ಸಾಹೇಬ್ರಿಗೆ ಗೊತ್ತಿದೆ, ಹಿಡಿದ ಕೆಲಸ ಬಿಡೋಣಲ್ಲ ಅಂತ. ನಮಗೆ ಅವ್ರ ಫಂಡ್ ಕೊಟ್ಟರು, 60 ಲಕ್ಷ ಫಂಡ್ ಕೊಟ್ಟಾಗ ಊರು ಭಾಳ ಅಭಿವೃದ್ಧಿ ಮಾಡ್ದ. ಲೈಟ್ ಹಾಕ್ಸೋದಾಗ್ಲಿ, ಮೋರಿಗಳು ಕ್ಲೀನ್ ಮಾಡೋದಾಗ್ಲಿ, ಸ್ವಚ್ಛತೆ ಮಾಡೋದಾಗ್ಲಿ. ಹಿಂದೆ ಇಲ್ಲಿ ಚಿರತೆ ಹುಲಿ ಕೋಟ ಬಂದು ಅದಕ್ಕೂ ಕೂಡ ನಾನೇ ACF ಮತ್ತು DF ಅವ್ರಿಗೆ, DCಗೆ, ಜಿಲ್ಲಾಧಿಕಾರಿಗಳಿಗೆಲ್ಲ ಫೋನ್ ಮಾಡಿ ಅವರು ಕೂಡ ಸಹಕಾರ ಮಾಡಿ ಇದೆಲ್ಲ ಒಂಚೂರು ವ್ಯವಸ್ಥೆ ಸರಿ ಇದೆ. ಸ್ಪಂದಿಸ್ತಾರೆ, ಎಷ್ಟಕ್ಕೂ ಸ್ಪಂದಿಸ್ತಾರೆ,
ಎಲ್ಲದಕ್ಕೂ ಬರ್ತಾರೆ,
ಎಲ್ಲದಕ್ಕೂ ಬರ್ತಾರೆ. ಏನಾದ್ರು ಹೇಳಿದ್ರೆ ಸಾಕು ಬರ್ತಾರೆ. ಅವರು ಯಾವ ಪಕ್ಷ ಗಿಕ್ಷ ಯಾವ ಜಾತಿ ಗೀತಿ ನೋಡೋಲ್ಲ, ಹೇಳಿದ ತಕ್ಷಣನೇ ಒಂದ್ ಕರೆ ಮಾಡಿದ್ರೆ ಸಾಕು ಬರ್ತಾರೆ.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಈ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಕ್ಕೆ ಮತ್ತೆ ಲಾಸ್ಟ್ ಟೈಮ್ ನಿಮ್ಮ ಮನೆಯವರಿಗೂ ಕೂಡ ಆಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಜೊತೆ ಮೊದಲಿಂದಲೂ ಜನ ಇದ್ದಾರೆ, ನಿಮ್ಮ ಪರವಾಗಿ ಆಲೋಚನೆ ಮಾಡ್ತಾರೆ, ನಿಮ್ಮ ಜೊತೆ ಯಾವತ್ತಿಗೂ ಇದ್ದಾರೆ ಅಂತ ನಿಮ್ಮ ಒಂದು ಮತದಾರರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ? ಮತ್ತೆ ಅವರಿಗೆ ತಾವು ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು ಸರ್?
ಇಲ್ಲ, ನಮ್ಮ ಕ್ಷೇತ್ರದ ಚುಂಚನಕುಪ್ಪೆ ಪಂಚಾಯತಿ ಗ್ರಾಮಸ್ಥರಿಗೆಲ್ರಿಗೂ ಅವ್ರಿಗೂ ನಾನು ಋಣಿಯಾಗಿರ್ಬೇಕು. ಹಿಂದೆ ಗೆದ್ದಂತ 24 ಜನ ಸದಸ್ಯರು, ಪೊಲೀಸ್ ಅಪ್ಪರ ಮನೇಲಿ ಇರ್ತಕ್ಕಂಥ ಅವ್ರ ಮಿಸ್ಸಸ್ ಯಶೋದಮ್ಮ ಒಳ್ಳೆ ವ್ಯಕ್ತಿ ಇದ್ದಾರೆ, ಕಾನೂನು ಅರಿವಿದೆ, ಅವ್ರನ್ನ ಮಾಡಬೇಕು ಅಂತ ST ವಿಧಾನಸೌಧದಲ್ಲಿ ST Somashekar ಎದುರಿಗೆನೆ AC ಅವರು ಎಲ್ಲ ಸೇರಿ ನಮ್ಮ ಚೇರ್ಮನ್ ಮಾಡಿದ್ದಾರೆ. ಆ ಜನಕ್ಕೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ, ಅವ್ರಿಗೆಲ್ಲ ಧನ್ಯವಾದಗಳು. ಅದೇ ತರ ಈ ಸಾರಿ ನಮ್ಗೇನು ಇಂಟ್ರೆಸ್ಟ್ ಇರಲಿಲ್ಲ, ಆದ್ರೂ ಕೂಡ ಅಲ್ಲಿ ಒಬ್ಬ ಗಣಪತಹಳ್ಳಿಲಿ SC ಸಮುದಾಯದ ಒಬ್ಬ ವ್ಯಕ್ತಿ ಅಕಾಲಿಕ ಮರಣ ಹೊಂದಿದ್ರು. ಆ ಪೋಸ್ಟ್ ಖಾಲಿ ಇತ್ತು. ನಾನಿಲ್ಲಿ ಪಂಚಾಯತಿ ಆಡಳಿತ ನಮ್ಮ ಮಿಸ್ಸಸ್ ಮಾಡಿದಾಗಿಂದ ಕರಪ್ಷನ್ಸ್ ಇಲ್ಲ, ಭ್ರಷ್ಟಾಚಾರ ಇಲ್ಲ, ಒಳ್ಳೆತನ, ಒಬ್ರಿಗೂ ಕೋಪ ಮಾಡಲ್ಲ, ಬೈಯಲ್ಲ, ಈ ಥರದೊಂದು ಕಾನ್ಸೆಪ್ಟ್ ಇದ್ದ ದೆಸೆಯಿಂದ ಇಡೀ ಊರೂರೇನೆ ಇಲ್ಲ ಎಲ್ಲ ಸಮುದಾಯದವರು ಸೇರಿಸಿ ನನ್ನನ್ನು ಹಾಗೂ ಸೋಲ್ಸಕ್ ಮಾಡಿದ್ರು, ಸೋಲ್ಸಕ್ಕಾಗಲ್ಲ. ನಾನು ಹೈಯೆಸ್ಟ್ ಓಟಲ್ಲಿ ಅಲ್ಲಿಂದ ಗೆದ್ಕೊಂಡ್ಬಂದಿದ್ದೀನಿ. ಅದೇ ಥರ ಕೂಡ ಇಲ್ಲೂ ಕೂಡ ಎಲ್ಲ ಸದಸ್ಯರ ಜೊತೆ ಒಡನಾಟದಿಂದ ಅಧ್ಯಕ್ಷರು, PDO, ಉಪಾಧ್ಯಕ್ಷರು, ಸದಸ್ಯರು ಅಲ್ಲಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು, ಅಲ್ಲಿರ್ತಕ್ಕಂಥ ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಬೆಳಗ್ಗೆ ಆಯಿತು ಅಂದರೆ ವಿಸಿಟ್ ಮಾಡ್ತೀನಿ, ಅವ್ರ ಕಷ್ಟ ಸುಖ ಕೇಳ್ತೀನಿ, ಅಲ್ಲೇ ಬಗೆಹರಿಸ್ಕೊಡ್ತೀನಿ. ಅಲ್ಲಾಗಲೇ ತಾಲೂಕು ಆಫೀಸ್ ಹತ್ರ ಹೋಗ್ತೀನಿ, ಪಂಚಾಯತಿ ಕರ್ಕೊಂಬರ್ತೀನಿ. ಅವ್ರ ಖಾತೆ ಆಗ್ಬೋದಾಗಲಿ, ಟ್ಯಾಕ್ಸ್ ಆಗ್ಬೋದು, ಕುಡಿಯೋ ನೀರಿಂದಾಗಲಿ, ಮನೆ ಗ್ರ್ಯಾಂಟ್ ಆಗಲಿ, old age pension, widows pension 2000 ರೂಪಾಯಿ ಮೊನ್ನೆ ಮುಖ್ಯಮಂತ್ರಿಗಳ ಆದೇಶ, ಅದನ್ನು ಕೂಡ ನಾವೆಲ್ಲ ಮಾಡಿಸಿ ಆ ಊರಿನ ಜನತೆಗೆ ನಾನು ತುಂಬ ಚಿರಋಣಿ. ನನ್ನನ್ನು ಗೆಲ್ಲಿಸಿ ಆಯ್ಕೆ ಮಾಡಿದ್ದಾರೆ, ಹೈಯೆಸ್ಟ್ ಓಟಲ್ಲಿ ನಾನು ಗೆಲ್ಲಿಸಿದ್ದಾರೆ. ಅದೇ ರೀತಿ ಸನ್ಮಾನ್ಯ ಸಚಿವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತಾ, ಅವರು ಅಭಿವೃದ್ಧಿ ನಂಬರ್ 1 ಇದ್ದಾರೆ. ಅದೇ ಥರ JDS ಶಾಸಕರಾದ MLCಗಳಾದಂಥ ಜವರೇಗೌಡರು ಕೂಡ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತಾ, ನಮ್ಮ ಕ್ಷೇತ್ರದ ಜನಕ್ಕೆ ಹಾಕ್ದವ್ರಿಗೂ ಹಾಕ್ಬೇಕು, ಹಾಕ್ದೇ ಹೋದವ್ರಿಗೂ ನಮಸ್ಕಾರ ಮಾಡಬೇಕು. ವೋಟ್ ಇಂಪಾರ್ಟೆಂಟ್ ಅಲ್ಲ, ಸಾಮಾಜಿಕ ಸೇವೆ ಮಾಡುವಂಥ ವ್ಯಕ್ತಿ ನಮಗೆ ಬೇಕು. ಅದನ್ನು ನಾನು ಕಲಿಸ್ಕೊಟ್ಟಿದ್ದಾರೆ, ನಾನು ಮಾಡ್ಕೊಂಬಂದಿದ್ದೀನಿ. ನನ್ನ ಜೀವನ ದುಡ್ಡು ಗಿಡ್ಡು ಈಸ್ಕೊಳ್ಳೋ ವ್ಯಕ್ತಿ ಅಲ್ಲ. ಅದು ಆ ದಿಶೆಯಿಂದ ಆ ಜನತೆಗೆ ಈ ಗ್ರಾಮದಲ್ಲಿ ಸೋಮಶೇಖರ್ಗೆ, ಜವರೇಗೌಡರಿಗೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದ ಹೇಳ್ತಾ, ಈ ಸಮಾಜದಲ್ಲಿ ನನಗೆ ಓಟ್ ಹಾಕಿದ್ದು ಎಲ್ಲರಿಗೂ ಅವ್ರಿಗೆ ಕೈ ಮುಗ್ದು ಧನ್ಯವಾದ ಹೇಳ್ತೀನಿ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಧನ್ಯವಾದ ಸರ್.
ಧನ್ಯವಾದ, ನಿಮಗೂ ಕೂಡ ಧನ್ಯವಾದ ಹೇಳ್ತೀನಿ. ಏನೇ ಇರಲಿ ನಾನು ಬಡವರ ಪರವಾಗಿರ್ತೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.
ನಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ಈ ಒಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ Bengaluru South ಒಂದು ತಾಲೂಕಲ್ಲಿ
ಚುಂಚನಕುಪ್ಪೆ.
ಚುಂಚನಕುಪ್ಪೆ ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಸಾಮಾಜಿಕ ನ್ಯಾಯ ಸಬಲೀಕರಣದ ಅಧ್ಯಕ್ಷರಾಗಿ, ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಸರಿಸುಮಾರು JDS ಪಕ್ಷದಲ್ಲಿ ಒಂದು 33 ವರ್ಷಗಳಿಂದ ಪೊಲೀಸರು ಕೂಡ ಆಗಿ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬಂದಿರುವಂತಹ ಸಮಾಜ ಸೇವಕರಾದ ಸನ್ಮಾನ್ಯ ಶ್ರೀ ಮಲ್ಲೇಶಪ್ಪ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.